ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಶಾಖನೇನೋ ಬೆಂಡೆತ್ಬಿಟ್ಲು ಚಾರು, ಆದರೆ ಇನ್ನೇನೇ ಉಳ್ದಿರೋದು ಮಾನ್ಯತಾ. Because ಮಾನ್ಯತಾ ಏನಾದರೂ ಇಂಥ ಕೆಲಸ ಮಾಡಿದ್ದಾರೆ, ನನ್ನ ಬದುಕು ನನ್ನ ಮನೆ ಸರ್ವನಾಶಕ್ಕೆ ನನ್ನಮ್ಮ ಮುಂದಾಗಿದ್ರು, ನನ್ನ ಗಂಡನ ಬದುಕಲ್ಲಿ ಆಟ ಆಡಿದ್ರು, ಇದೆಲ್ಲವೂ ಏನಾದರೂ ಗೊತ್ತಾದರೆ ಖಂಡಿತ ಚಾರು ಸುಮ್ಮನೆ ಬಿಡ್ತಾಳ? ವೈಶಾಖ ಆಗಿದ್ದ ಗತಿನೇ ಅಮ್ಮಂಗೂ ಏನಾದರೂ ಆಗ್ಬಿಡತ್ತಾ? ಏನಪ್ಪ, ಈ ಕಡೆ ವೈಶಾಖ ಕೆನೆ, ಆ ಕಡೆ ಮಾನ್ಯತಾ ಕೆನೆ ಇಟ್ಕೊಳ್ಳೋ ಪರಿಸ್ಥಿತಿ ಬರುತ್ತಾ? ಬೀಳ್ತಾವ್ ನೋಡೀಗ ಚಪ್ಪಾಳೆಗಳು ಅಂತ ಮೈ ಮೇಲೆಲ್ಲ ಬಾಸುಂಡೆ ಬರುವ ಹಾಗೆ ಬಾರಿಸಿದ ಚಾರು ತನ್ನ ಅಮ್ಮನ ವಿಷಯ ಗೊತ್ತಾದ್ರೆ ಏನಾಗ್ಬಹುದು? ಆಲ್ರೆಡಿ ಅನುಮಾನ ಬಂದೇ ಬಿಡ್ತಾ ಚಾರುಗೆ. ಹಾಗಿದ್ರೆ ಇಲ್ಲಿ ವೈಶಾಖ ಮಾನ್ಯತಾ ಸೇರ್ಕೊಂಡು ಇಬ್ರು ಕೂಡ ಸ್ಕೆಚ್ ಮಾಡ್ತಿದ್ದಾರೆ ಅನ್ನೋ ಸತ್ಯ ಬಟ ಬಯಲಾಯ್ತಾ? ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿನ ನೋಡಬೇಕು ಅಂತ ಚಾರು ತನ್ನ ಮನೆಗೆ ವಾಪಸ್ ಆಗಿದ್ದಾಳೆ. ಜೊತೆಗೆ ಇಲ್ಲಿ ರಾಮಾಚಾರಿ ಒಂದು ಸತ್ಯನ ಹೇಳೋಕೆ ಮುಂದಾಗ್ತದಾನೆ, ಕಿಟ್ಟಿ ಸತ್ತಿರೋ ವಿಷಯನ. ಆದರೆ ಇನ್ನೇನು ಸತ್ಯ ಹೇಳಬೇಕು ಅಷ್ಟರಲ್ಲಿ ಕಿಟ್ಟಿಯಿಂದ ಕಾಲ್ ಬರುತ್ತೆ. ಕಿಟ್ಟಿಯಿಂದ ಕಾಲ್ ಬರ್ತಿದ್ದಾಗೆ ರಾಮಾಚಾರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ನನ್ನ ತಮ್ಮ ಬದುಕಿದ್ದಾನೆ, ನನ್ನ ತಮ್ಮ ಕಾಲ್ ಮಾಡಿದಾನೆ ಅಂತ. ಇಷ್ಟು ದಿನ ಎಲ್ಲಿ ಹೋಗಿದ್ದೆ ಕಿಟ್ಟಿ? ನಿನ್ನ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಕೃಷ್ಣ, ನಾನು ನಿನ್ನನ್ನು ಸತ್ತು ಹೋಗಿದ್ಯಾ ಅಂತ ಅನ್ಕೊಂಡು ಏನೇನೆಲ್ಲ ಮಾಡಿಬಿಟ್ಟೆ ಗೊತ್ತಾ? ಏನಾಯಿತು ನಿನಗೆ, ಎಲ್ಲಿದ್ಯಾ ನೀನು ಅಂತ ಕೇಳ್ತಿದ್ರೆ, ಅಣ್ಣ ನಾನು ದೇವಸ್ಥಾನದಲ್ಲಿದ್ದೇನೆ, ಆದಷ್ಟು ಬೇಗ ಬರ್ತೇನೆ, ನಾನು ಬದುಕಿರೋ ವಿಷಯನ ನಿನಗೆ ತಿಳಿಸ್ಬೇಕು ಅಂತಾನೆ ಹೇಳಿದ್ದು. ಅವತ್ತು ಏನೇನೋ ಆಗೋಯ್ತು, ಜೊತೆಗೆ ನನ್ನ ಬಟ್ಟೆ ನನ್ನ ವಸ್ತುಗಳು ಎಲ್ಲ ಕೂಡ ಕಳ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು. ಹಾಗಾಗಿ ನಾನು ನಿಮಗೆ ಯಾರು ಕೂಡ ಕಾಲ್ ಮಾಡೋಕ್ಕೆ ಆಗಲಿಲ್ಲ. ಖಂಡಿತವಾಗಿಯೂ ಆದಷ್ಟು ಬೇಗ ಬರ್ತೀನಿ, ಆದರೆ ನಾನು ಬದುಕಿರೋ ವಿಷಯ ನಿನ್ಗೆ ಹೇಳೋಕೆ ಅಂತಾನೆ ಕಾಲ್ ಮಾಡಿದ್ದು, ಆದರೆ ನಾನು ಬದುಕಿದೀಯ ಅನ್ನೋ ವಿಷಯ ಅಲ್ಲಿ ಯಾರಿಗೂ ಕೂಡ ಹೇಳ್ಬೇಡ ಅಂತ ಹೇಳ್ತಾರೆ. ಖಂಡಿತ ಕಿಟ್ಟಿ, ಮೊದಲು ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು, ಮಾತಾಡೋದು ತುಂಬ ಇದೆ, ನಂದು ಚಾರು ಮೇಡಮ್ ಮದುವೆ ಇದೆ ಈ ವಾರ ಅಂದಾಗ ಶಾಕ್ ಆಗುತ್ತೆ ಕಿಟ್ಟಿಗೆ. ಏನು ಹೇಳ್ತಿದ್ಯಾ ಅಣ್ಣ, ನಿಂದು ಚಾರು ಅದಕ್ಕಿದು ಮದುವೆನಾ? ಆಲ್ರೆಡಿ ನಿಮ್ಮಿಬ್ರು ಮದುವೆ ಆಗಿದೆ ಅಲ್ವಾ ಅಂತ. ಹೌದು ಮದುವೆ ಆಗಿದೆ, ಆದರೆ ಏನೇನೋ ಆಗೋಯ್ತು, ನೀನು ಕೂಡ ಮದುವೆಗೆ ಬರಬೇಕು ಅಂದಾಗ ಸರಿ ಆಯಿತು, ಅವತ್ತೇ ಕೂತು ಮಾತಾಡೋಣ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಕಿಟ್ಟಿ ಬದುಕಿದ್ದಾನೆ, ಅವ್ನು ಸತ್ತಿಲ್ಲ ಅಂತದಾಗೆ ಏನು ರಾಮಾಚಾರಿ, ಕಿಟ್ಟಿ ತಾನೇ ಕಾಲ್ ಮಾಡಿದ್ದು, ಅದಕ್ಕೆ ಇಷ್ಟು ಎಮೋಷನಲ್ ಆಗ್ತಿದ್ಯಾ, ಸತ್ತೋಗಿರೋದು ಅಂತೆಲ್ಲ ಮಾತಾಡ್ತಿದ್ಯಲ್ಲ, ಯಾಕೆ ರೀತಿ ಮಾತಾಡ್ತಿದ್ಯಾ ಅಂದಾಗ, ನಿಜವಾಗ್ಲೂ ಚಾರು ಮೇಡಮ್ ನಿಮ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿ ನಡೆದದ್ದು ಎಲ್ಲ ಘಟನೆನ ಕೂಡ ವಿವರಿಸೋಕೆ ಮುಂದಾಗ್ತಿದ್ದಾನೆ. ಅಂದು ನಾನು ರಕ್ಷಾ ಕವಚನ ಕಟ್ಟೋಕೆ ಹೋಗಿದ್ದು, ಆದರೆ ಅಲ್ಲಿ ರಕ್ಷಾ ಕವಚ ಕಟ್ಟೋಕೆ ಕಿಟ್ಟಿ ಸಿಗ್ಲಿಲ್ಲ. ದಾರಿಯಲ್ಲಿ ಬರ್ಬೇಕಿದ್ರೆ ಯಾವುದೋ ಒಂದು ಗಾಡಿ ಹಳ್ಳಕ್ಕೆ ನಿಂತಿತ್ತು, ಅದನ್ನ ನಾನೇ ಹೆಲ್ಪ್ ಮಾಡಿದೆ ಮೂವ್ ಆಗೋದಕ್ಕೆ. ತದನಂತರ ಅಲ್ಲಿ ರಕ್ತ ಬರ್ತಿತ್ತು, ಯಾಕೆ ಏನು ಅಂದಾಗ ಆಕ್ಸಿಡೆಂಟ್ ಆಗಿದೆ ಅಂದ್ರು. ಹೀಗೂ ನನ್ನ ತಮ್ಮನ ಕಟ್ಟೋಕೆ ಆಗೋದಿಲ್ವಲ್ಲ, ಅವ್ರಿಗಾರು ರಕ್ಷೆ ಸಿಗ್ಲಿ ಅಂತ ಹೇಳಿ ಅವರು ಕಟ್ಟಿದೆ. ಆದರೆ ತದನಂತರ ಗೊತ್ತಾಗಿದ್ದು ಅದು ಬೇರೆ ಯಾರೂ ಅಲ್ಲ ನನ್ನ ತಮ್ಮ ಅಂತ ರೌಡಿಗಳು ನನ್ನ ತಮ್ಮನ್ನ ಕೊಂದು ಹಾಕಿದ್ರು. ತದನಂತರ ನನಗೆ ಗೊತ್ತಾಯ್ತು ಬೆಟ್ಟ ತುದಿಲಿ ನನ್ನ ತಮ್ಮನ ಸಾವಾಗಿದೆ ಅಂತ. ಆದರೆ ನಾನು ಹೋಗೋ ಅಷ್ಟರಲ್ಲಿ ಪೊಲೀಸ್ ಅವರು ದಫನ್ ಮಾಡಿಬಿಟ್ಟಿದ್ರು. ಆದರೆ ಅಲ್ಲಿ ಸಿಕ್ಕಂತ ಎಲ್ಲ ಸಾಕ್ಷಿಗಳು ಅದು ನನ್ನ ತಮ್ಮ ಅಂತಾನೆ ಹೇಳ್ತಿತ್ತು. ನಾನು ಕುಸ್ತೋಗ್ಬಿಟ್ಟೆ. ಆದರೆ ಮನೆಗೆ ಬಂದು ಈ ವಿಷಯನ ಯಾರ ಹತ್ರ ಕೂಡ ಹೇಳ್ಕೊಳಕ್ಕಾಗ್ಲಿಲ್ಲ. ಅದಕ್ಕೆ ಅವತ್ತು ಮಗು ಸತ್ತೋಗಿದೆ ಅಂತ ಹೇಳಿ ನಾನು ಕಣ್ಣೀರು ಹಾಕಿ ಮನೆಯವ್ರು ಎಲ್ಲರನ್ನೂ ಕೂಡ ಕರ್ಕೊಂಡೋಗಿ ಎಲ್ಲ ರೀತಿ ಶಾಸ್ತ್ರಗಳನ್ನ ಮಾಡಿಸಿದ್ದು. ಆದರೆ ಇವತ್ತು ನನ್ನ ತಮ್ಮ ಕಿಟ್ಟಿ ಕಾಲ್ ಮಾಡಿದ್ದಾನೆ, ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ತಮ್ಮ ಬದುಕಿದ್ದಾನೆ ಅಂತದ್ದಾಗೆ.
ಏನಿದು ರಾಮಾಚಾರಿ, ಏನ್ ಮಾತಾಡ್ತಿದ್ಯಾ? ಏನೆಲ್ಲ ಆಗ್ತಿದೆ? ನಮ್ಮಿಬ್ರು ಮದ್ವೆ ಆಗ್ತಿರೋದು, ಮತ್ತೆ ಅಕ್ರಮ ಸಂಬಂಧ ಇದ್ದಿದ್ದು, ಕಿಟ್ಟಿಗೆ ಈ ರೀತಿ ಆಗಿರೋದು, ಇದನ್ನೆಲ್ಲ ನೋಡ್ತಿದ್ರೆ ನಮ್ಮ ಸುತ್ತಮುತ್ತನೇ ಯಾರೋ ಇದನ್ನೆಲ್ಲ ಮಾಡಿಸ್ತಿದ್ದಾರೆ ಅಂತ ಅನ್ನಿಸ್ತದೆ. ಆದ್ರೂ ಕೂಡ ನೀನು ನಿಜವಾಗ್ಲೂ ಶಾಂತ ಜ್ವಾಲಾಮುಖಿ, ಹೇಗೆ ಇದನ್ನೆಲ್ಲ ಮನಸ್ಸಲ್ಲೇ ಇಟ್ಕೊಂಡೆ? ನನ್ನ ಹತ್ರನಾದ್ರೂ ಹೇಳ್ಬೋದಿತ್ತಲ್ವಾ? ಅಷ್ಟು ದೂರ ಆಗ್ಬಿಟ್ಟು ನಿನಗೆ ನಾನು ಅಂತ ಕೇಳ್ತಿದ್ರೆ, ಹಾಗಲ್ಲ ಚಾರು ಮೇಡಮ್, ಅವನಿಗೆ ಇದನ್ನೆಲ್ಲ ಮಾಡಿದ್ದು ಯಾರು ಅನ್ನೋದನ್ನ ನೋಡಿ ತಿಳ್ಕೊಬೇಕಿತ್ತು, ಅದರಲ್ಲೇ ನಾನು ಮಗ್ನನಾಗ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಸರಿ ಆಯ್ತು, ಕಣ್ಣೀರು ಹಾಕ್ಬೇಡ ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಕೊಂಡ್ಬಿಡ್ತಾರೆ ರಾಮಾಚಾರಿ. ಅಲ್ಲೂ ಕೂಡ ಈ ಕಡೆ ಚಾರು ಹಗ್ ಮಾಡೋದು ಹೇಗೆ ಅಂತ ಗೊತ್ತಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಉಸಿರಾಡೋದಕ್ಕೆ ಜಾಗ ಬಿಡು ಅಂದ ತಕ್ಷಣ ಹಾಗೆ ಬಿಟ್ಬಿಡ್ತಾರೆ. ನಾನು ಹೇಳಿದ್ದು ಅಪ್ಕೊಂಡಿದ್ದನ್ನ ಬಿಡು ಅಂತಲ್ಲ, ರೊಮ್ಯಾಂಟಿಕ್ ಆಗಿ ಅಪ್ಕು ಅಂತ ಹೇಳಿ ಅಲ್ಲೂ ಕೂಡ ರೊಮ್ಯಾಂಟಿಕ್ ಪಾಠನ ಮಾಡ್ತಿದ್ದಾಳೆ ಚಾರು. ನಂತರ ಈ ಕಡೆ ಬೆಳಿಗ್ಗೆ ಆಗತ್ತೆ, ಕರ್ಕೊಂಡೋಗಿ ಬಿಡ್ತೀನಿ ಅಂದ್ರೂ ಕೂಡ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇರ್ತೀನಿ ಅಂತ ಚಾರು ಹೇಳ್ತಾಳೆ. ಬೆಳಗ್ಗೆ ಆಗ ಬಿಡುತ್ತೆ. ರಾಮಾಚಾರಿ ನಾನು ಎಬ್ಬಿಸ್ಲೇ ಇಲ್ವಲ್ಲಪ್ಪ, ಎಷ್ಟು ಸಮಯ ಮೀರ್ಬಿಟ್ಟಿದೆ ಅಂತ ಅನ್ಕೊಂಡಿದ್ದೆ. ಹೊರಗಡೆ ಬಂದು ಅತ್ತೆ ನಾನೇ ಎಲ್ಲ ಕೂಡ ಮಾಡ್ತೀನಿ ಅಂತ ಮಾಮೂಲಿ ತರ ಅನ್ಕೋತಿದ್ದಾಳೆ. ವೈಶಾಖ ಮುಂದೆ ಹೋಗ್ತಾಳೆ. ವೈಶಾಖ ನೋಡ್ತಿದ್ದಾಗೆ ನೆನಪಾಗುತ್ತೆ, ಅಯ್ಯೋ ಸಿಕ್ಕಿ ಬಿದ್ನಲ್ಲ ನಾನು, ಇಲ್ಲಿ ಕದ್ದಲ್ವಾ ಬಂದಿದ್ದು ಅಂತ. ನಂತರ ವೈಶಾಖನಿಗೆ ಚಾರುನ ನೋಡಿ ಶಾಕ್ ಆಗುತ್ತೆ. ಏನಪ್ಪ ಇದು, ಇಲ್ಲ ಅಂದ್ರೂ ಕೂಡ ಭ್ರಮೆಲಾದ್ರೂ ಬಂದು ಕಾಡ್ತಾಳಲ್ಲ, ಏನು ಹೇಳ್ಬೇಕು, ಬೆಳ್ಳಂ ಬೆಳಗ್ಗೆ ಈ ಭೂತನೇ ನೋಡ್ಬೇಕಾ ನಾನು ಅಂತ ಅನ್ಕೋತಾ ಇದ್ರೆ ಈ ಕಡೆ ಚಾರುಗೆ ಮಾವನ ಭಿಕ್ಷೆ ಬೇಡಿಸಿದ್ದು, ಮನೇಲಿ ಮಗು ಇದೆ ಅಂತ ಹೇಳಿದ್ದು, ತನ್ನ ಮತ್ತೆ ತನ್ನ ಗಂಡನ ಬದುಕನ್ನ ಹಾಳು ಮಾಡೋಕೆ ಮುಂದಾಗಿರೋದು, 24 ಗಂಟೆಯಲ್ಲಿ ನಿನ್ನ ಮನೆಯಿಂದ ಓಡಿಸ್ತೀನಿ ಅಂದದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಇಲ್ಲಿ ಚಾರು ರೆಬಲ್ ಆಗ್ಬಿಡ್ತಾಳೆ. ಅದಕ್ಕೋಸ್ಕರನೇ ರೆಬಲ್ ಆದ ಚಾರು ಈ ಕಡೆ ವೈಶಾಖಗೆ ಒಂದು ಹೆಣ್ಣಾಗಿ ಮನೆ ನೆಮ್ಮದಿ ಕಾಪಾಡಬೇಕು, ಈ ಮನೆನ ಬೆಳೆಸ್ಬೇಕು, ಅದನ್ನ ಬಿಟ್ಟು ಈ ಮನೆ ಸರ್ವನಾಶ ಮಾಡೋಕ್ ಮುಂದಾಗ್ತೀಯಾ, ನಿನಗೆ ನೋಡಿ ಇವತ್ತಿದೆ ಏನ್ ಮಾಡ್ತೀನಿ ಅಂತ ಹೇಳ್ತಿದ್ರೆ ಇದು ಕನ್ಸಲ್ವಾ ಭ್ರಮೆ ಅಲ್ವಾ ಅಂತ ಕೈ ಚುಡ್ಕೋತಾ ಇದ್ರೆ ಹೌದೌದು ಭ್ರಮೆನೆ, ನಿನಗೆ ಮಾಡ್ತೀನಿ ಇರು, ಮಾವನೇ ಭಿಕ್ಷೆ ಬೇಡಿಸ್ತೀಯ ನೀನು, ದೇವ್ರಂತ ಮಾವಂಗೆ ಕಾಟ ಕೊಡ್ತೀಯಾ, ಬ್ಲ್ಯಾಕ್ ಮೇಲ್ ಮಾಡ್ತೀಯಾ, ನನ್ನ ಗಂಡ ಆದರ್ಶದ ತರ ಗಂಡ ಹೆಂಡತಿ ತರ ಬದುಕ್ತಾ ಇದ್ರೆ ನಮ್ಮಿಬ್ರನ್ನ ದೂರ ಮಾಡೋಕೆ ಇನ್ಯಾರ್ದೋ ಜೊತೆ ಸೇರ್ಕೊಂಡು ಸ್ಕೆಚ್ ಮಾಡ್ತೀಯಾ, ನನ್ನನ್ನೇ 24 ಗಂಟೆ ಒಳಗೆ ಕಳಿಸ್ತೀನಿ ಅಂತ ಚಾಲೆಂಜ್ ಮಾಡ್ತೀಯಾ, ನಿನ್ನನ್ನು ಮಾಡ್ತೀನಿ ಇರುವ ಅಂತ ಹೇಳಿ ಯಾರ ಬೇರೆ ರುಬ್ಬೋಕೆ ಶುರು ಮಾಡ್ಕೋತಾಳೆ ಚಾರು. ಒಂದು ಗಳಿಗೆ ಕೂಡ ಗ್ಯಾಪ್ ಕೊಡಲ್ಲ, ಮುಖ ಕೈ ಕಾಲು ಅನ್ನೋ ಮುಖ ನೋಡದೆ ಹಾಗೆ ಜುಟ್ಟು ಗಿಟ್ಟು ಎಲ್ಲ ಇಟ್ಕೊಂಡಿದ್ದೆ ಎಳೆದು ಪಳೆದು ಮಾಡಿ ಕೆನ್ನೆ ಊದ್ಕೋಬೇಕು ಆ ರೀತಿ ಇಲ್ಲಿ ಮಸಾಜ್ ಮಾಡ್ತಾಳೆ ಇಲ್ಲಿ ಚಾರು ವೈಶಾಖಗೆ ಅಂತ ಹೇಳ್ಬೋದು. ನಂತರ ಅತ್ತೆ ಅಂತ ಕೂಗ್ತಿದ್ರೆ ನೀನು ಮಾಡ್ತೀನಿ ಇರು, ನೀನು ನಿಲ್ಲಲ್ಲ ಅಂತ ಹೇಳಿ ರೂಮ್ಗೆ ಹೋಗಿ ಲಾಕ್ ಹಾಕಿದ್ದೆ. ಹಾಸಿಗೆ ಮೇಲೆ ಹೊರಳಾಡ್ಸ್ಕೊಂಡು ಹೊರಳಾಡ್ಸ್ಕೊಂಡು ಗುಮ್ತಾಳೆ ಗುಮ್ತಾಳೆ ಗುಮ್ತಾಳೆ, ಅಂತಿಂತ ಗುನ್ನ ಕೊಡ್ತಾ ಇಲ್ಲ. ಬೀಳ್ತಾವ್ ನೋಡಿಗ ಚುಪ್ಪಾಳಿಗಳು, ಮೈ ಮೇಲೆ ಬಾಸುಂಡೆಗಳು ಅನ್ನೋ ರೀತಿಯಲ್ಲಿ ಚಾರು ರೆಬಲ್ ಆಗಿದೆ. ವೈಶಾಖನ ರುಬ್ಬಿ ರುಬ್ಬಿ ರುಬ್ಬ ಹಾಕ್ಬಿಡ್ತಾಳೆ. ತದನಂತರ ಈ ಕಡೆ ಚಾರು ಅಲ್ಲಿಂದ ಹೊರಟು ಬಿಡ್ತಾಳೆ. ನಂತರ ಆ ಕಡೆ ಮಾನ್ಯತಾ ಅವರಂತೂ ತನ್ನ ಮಗಳಿಗೆ ಕಾಫಿ ಕೊಡೋಕ್ ಬಂದ್ರೆ ಅಲ್ಲಿ ಚಾರು ಅಕ್ಕ ಇನ್ನೂ ಕೂಡ ಬಂದಿಲ್ಲ ಅನ್ನೋ ಸತ್ಯ ಚಿಲ್ಟುಗೆ ಗೊತ್ತಾಗಿರೋದ್ರಿಂದ ಅಮ್ಮ ನೋಡಿದ್ರೆ ಸಿಕ್ಕಾಕೋತೀವಿ ಅನ್ಕೊಂಡಿದ್ದೆ, ಏನ್ ಮಾಡುದು ಅನ್ಕೋತಾರೆ. ಇನ್ನೇನು ಬೆಡ್ಶೀಟ್ ತೆಗಿಬೇಕು ಕಾಫಿ ತಗೊಂಡು ಮಾನ್ಯತಾ, ಅಷ್ಟರಲ್ಲಿ ಅಮ್ಮ ನಾನು ಇನ್ನೂ ಕೂಡ ಮಲ್ಕೋಬೇಕು ಅಂತ ಹೇಳಿ ಕಾಲ್ ರೆಕಾರ್ಡನ್ನು ಆನ್ ಮಾಡ್ಬಿಡ್ ಆಡಿಯೋನ ಆನ್ ಮಾಡ್ಬಿಡ್ತಾನೆ ಚಿಲ್ಟು. ಏನಿದು, ಆ ಮನೆಗೆ ಹೋಗಿ ಬದಲಾಗಿದ್ಯಾ ಅನ್ಕೊಂಡ್ರೆ ಇದನ್ನಂತೂ ಬದಲಾಗೇ ಇಲ್ಲ ಅಲ್ವಾ, ಬೇಗ ಎದ್ದು ಕಾಫಿ ಕುಡಿ ಬೇಬಿ ಅಂತ ಹೇಳಿ ಹೋಗ್ತಾರೆ. ಹೇಗೋ ಉಳ್ಕೊಂಡ್ನಲ್ಲಪ್ಪ ಅಂತ ಅನ್ಕೋತಾ ಇದ್ರೆ ಆ ಕಡೆ ವೈಶಾಖ ಇಲ್ಲಿ ಯಾರು ಕೂಡ ನನ್ನ ಕಷ್ಟನ ಕೇಳೋರೇ ಇಲ್ವಾ ಅಂತ ಹೇಳಿ ಅನ್ಕೋತಿದ್ದಾಗೆ ಎಲ್ಲರೂ ಬರ್ತಾರೆ. ಏನಾಯ್ತು ನಿನ್ಗೆ ಅಂತ ಜಾನಕಿ ಅಜ್ಜಿ ಎಲ್ಲ ಕೇಳ್ತಿದ್ರೆ, ಅದಕ್ಕೆ ನಿಮ್ದು ರಾತ್ರಿ ತಾನೇ ಚೆನ್ನಾಗಿತ್ತಲ್ವ, ಏನಾಯ್ತು ಕೆನ್ನೆಗೆ ಅಂತಿದ್ರೆ, ಚಾರು ಬಂದು ನನ್ನ ಹೊಡೆದು ಮಡಗ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿಗೆ ಚಾರು ಮೇಡಮ್ ಇಷ್ಟೆಲ್ಲ ಮಾಡ್ಬಿಟ್ರೆ ಏನಪ್ಪ ಆಯ್ತು ಅವ್ರಿಗೆ ಅಂತ ಅನ್ಕೋತಿದ್ರೆ ಎಲ್ಲರೂ ಕೂಡ ಚಾರುನ ತಲೆ ಕೆಟ್ಟಿದ್ಯಮ್ಮ ನಿನಗೆ, ಚಾರು ಇಲ್ಲಿ ಇಲ್ವೇ ಇಲ್ಲಲ್ಲ, ಹೇಗೆ ಅವಳು ನಿನಗೆ ಹೊಡೆದು ಬಡಿದೋಕ್ ಮಾಡೋಕ್ ಸಾಧ್ಯ ಅಂತಿದ್ರೆ ನಾನು ನಿಜಾನೇ ಹೇಳಿರೋದು, ಅವಳು ಬಂದಿದ್ಲು ನನಗೆ ಚೆನ್ನಾಗಿ ಹೊಡೆದು ಬಡ್ದು ಮಾಡಿ ಹೋಗ್ಬಿಟ್ಲು ಅಂತ ಹೇಳ್ತಿದ್ರೆ ಯಾರೂ ಕೂಡ ನಂಬೋದಕ್ಕೆ ರೆಡಿನೇ ಇಲ್ಲ. ಇಲ್ಲಿ ಗಂಡ ಕೂಡ ನಂಬ್ತಾ ಇಲ್ಲ. ತದನಂತರ ಇನ್ನೇನು ಮಾಡುದು ಅಂತ ರೆಬಲ್ ಆಗಿದೆ. ಇಲ್ಲಿ ವೈಶಾಖ ರೂಮ್ಗೆ ಹೋಗ್ತಾಳೆ. ಹೋಗಿದ್ದೆ ಅಲ್ಲಿ ಮಾನ್ಯತಾಗೆ ಕಾಲ್ ಮಾಡ್ತಿದ್ದಾರೆ, ನಿಮ್ಮ ಮಗಳು ಇಲ್ಲಿಗೆ ಬಂದು ನನಗೆ ಹೇಗೆಲ್ಲ ರುಬ್ಬಿ ಹೊಡೆದಾಕಿದ್ದಾಳೆ ಗೊತ್ತಾ ಅಂತಿದ್ರೆ, ತಲೆ ಕೆಟ್ಟಿದ್ಯಾ ನಿನಗೆ, ನನ್ನ ಮಗಳು ಬೇಬಿ ನನ್ನ ರೂಮ ಇಲ್ಲೇ ಮಲ್ಕೊಂಡಿದ್ದಾಳೆ, ನಾನು ಈಗ ತಾನೇ ಕಾಫಿ ಕೊಟ್ಟು ಬಂದೆ ಅಂದಾಗ ಏನು ಕಾಫಿ ಕೊಟ್ಟು ಬಂದ್ರ, ಏನೋ ಆಟ ಆಡ್ತಿದ್ದಾರೆ, ಅವ್ಳು ಏನೋ ಸ್ಕೆಚ್ ಮಾಡ್ತಾ ಇದ್ದಾಳೆ, ಖಂಡಿತವಾಗಿ ಅವ್ರು ಏನೋ ಆಟ ಆಡ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ. ಬೇಕಿದ್ರೆ ಮುಖ ನೋಡಿದ್ರ ನೀವು ಅಂದಾಗ ಇಲ್ಲ ಅಂತಾರೆ. ಮತ್ತೆ ಹೋಗಿ ನೋಡಿ, ನಾನು ಇಲ್ಲೇ ಕಾಲಲ್ಲಿ ಇರ್ತೀನಿ, ಹೋಗಿ ನೋಡಿ ಗೊತ್ತಾಗುತ್ತೆ ನಿಮ್ಮ ಮಗಳು ಅಲ್ಲಿಲ್ಲ ಅಂತ ಹೇಳ್ತಿದ್ದಾಗೆ ಹೌದಾ ಅನ್ಕೊಂಡು ಹೋಗಿ ಮಾನ್ಯತಾ ಓಪನ್ ಮಾಡಿ ಬೆಡ್ಶೀಟ್ ನೋಡಿದ್ರೆ ಚಾರು ಅಲ್ಲಿ ಮಲ್ಕೊಂಡಿರ್ತಾಳೆ. ನೋಡಿದ್ಯಾ ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಇಲ್ಲೇ ಇದ್ದಾಳೆ ನನ್ನ ಮಗಳು ಅಂತದಾಗೆ, ಹಾಗಿದ್ರೆ ಇದೆಲ್ಲ ಭ್ರಮೆನಾ? ಇಲ್ಲ, ಖಂಡಿತ ಇಲ್ಲ, ಏನೋ ಆಗ್ತದೆ ಖಂಡಿತ, ಚಾರು ಬಂದಿದ್ದು ನನ್ಗೆ ಹೊಡೆದಿದ್ದು ನಿಜ, ಹಾಗಿದ್ರೆ ಇದೆಲ್ಲ ಹೇಗಾಗೋಕ್ ಸಾಧ್ಯ ಅಂತ ವೈಶಾಖ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ಈ ಕಡೆ ಚಿಲ್ಟು ಮತ್ತೆ ಚಾರು ಇಬ್ರು ಕೂಡ ಹಾಗೆ ಐಫೈ ಮಾಡ್ಕೋತಾರೆ. ಆದ್ರೂ ಕೂಡ ಅಮ್ಮಂಗೆ ಈ ವೈಶಾಖ ಯಾಕೆ ಕಾಲ್ ಮಾಡಿದ್ಲು, ನಾನು ಅವಳನ್ನ ಹೊಡೆದು ಬಂದ ತಕ್ಷಣ ಅದನ್ನ ಯಾಕೆ ಅಮ್ಮನ ಹತ್ರ ಕನ್ವೆ ಮಾಡ್ತಿದ್ದಾಳೆ ವಿಷಯನ, ಇದನ್ನೆಲ್ಲ ನೋಡ್ತಿದ್ರೆ ಇವರಿಬ್ರು ಕೂಡ ತುಂಬಾ ಕ್ಲೋಸ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಗೊತ್ತಾಗ್ತದೆ. ಹಾಗಾದ್ರೆ ಇವರಿಬ್ರು ಸೇರ್ಕೊಂಡು ಇನ್ನೇನಾದ್ರೂ ಮಹಾ ಸ್ಕೆಚ್ ಮಾಡ್ತಿರ್ಬೋದು ಅನ್ನೋ ಅನುಮಾನ ಚಾರುಗ್ ಬರ್ತದೆ. ಮೊದಲೇ ಗೊತ್ತು ತನ್ನಮ್ಮ ಸಾಮಾನ್ಯದವಳಲ್ಲ ಅಂತ, ಯಾವುದೇ ಕಾರಣಕ್ಕೂ ನನ್ನ ರಾಮಾಚಾರಿನ ಒಂದ್ ಮಾಡೋದಕ್ಕೆ ಬಿಡುವುದಿಲ್ಲ, ಮತ್ತಿನ್ನೇನು ಸ್ಕೆಚ್ ಹಾಕಿರ್ತಾಳೆ ಅಂತ. ಈಗ ವೈಶಾಖ ಜೊತೆಗೆ ಇಷ್ಟು ಕ್ಲೋಸ್ ಆಗಿರೋದು ನೋಡಿದೆ ಇಲ್ಲಿ ಚಾರುಗೆ ಕನ್ಫರ್ಮ್ ಆಗ್ತದೆ. ಹಾಗಿದ್ರೆ ಅಲ್ಲಿ ವೈಶಾಖ ಕತೆನೇ ಇಲ್ಲಿ ಮಾನ್ಯತಾ ಕತೆ ಕೂಡ ಆಗ್ಬಿಡುತ್ತಾ. ಚಾರು ರೆಬಲ್ ಆಗಿದ್ದೆ ತನ್ನ ಅಮ್ಮಂಗೂ ಕೂಡ ಇದೇ ರೀತಿ ಬಾಸುಂಡೆ ಬರೋ ಹಾಗೆ ಇನ್ನೇನಾದ್ರು ಸ್ಕೆಚ್ ಮಾಡಿ ಬುದ್ಧಿ ಕಲಿಸ್ತಾಳೆ, ಏನೆಲ್ಲ ಆಗ್ಬೋದು. ಆ ಕಡೆ ಕಿಟ್ಟಿ ಮದುವೆ ದಿನ ಎಂಟ್ರಿ ಕೊಡ್ತಿದ್ರೆ ಅಲ್ಲಿ ಮದುವೆ ದಿನ ಒಂದು ಮಹಾ ನಾಟಕನೇ ಏರ್ಪಡ್ತದೆ. ಹಾಗಿದ್ರೆ ಏನೆಲ್ಲ ಆಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.